Rahul Gandhi ಸರ್ಕಾರವನ್ನು ಟೀಕಿಸುವ ಭರದಲ್ಲಿ ಒಂದು ಎಡವಟ್ಟು ಮಾಡ್ಕೊಂಡ್ರ. ಅದೇನು ಹೇಳಿದ್ರು ಅಂತ ಹೇಳ್ತೀವಿ, ಆಮೇಲೆ ನೀವೇ ತೀರ್ಮಾನ ಮಾಡಿರಂತೆ. ಚುನಾವಣಾ ಪ್ರಣಾಳಿಕೆ ಬಿಡುಗಡೆಯಾಗಿದೆ ಕಾಂಗ್ರೆಸ್ಸಿದ್ದು. ಐದು ನ್ಯಾಯ ಇಪ್ಪತ್ತೈದು ಗ್ಯಾರಂಟಿ ಅನ್ನುವ ಘೋಷಣೆಯಲ್ಲಿ ಗ್ಯಾರಂಟಿಗಳ ಪೈಕಿ ಒಂದು ಘೋಷಣೆ ಏನು ಅಂದರೆ, ನಾವು ಅಧಿಕಾರಕ್ಕೆ ಬಂದರೆ, ಅಂದರೆ ಕಾಂಗ್ರೆಸ್ ಅಥವಾ I N D I A ಮೈತ್ರಿಕೂಟ ಅಧಿಕಾರಕ್ಕೆ ಬಂದರೆ, ಬಿ ಜೆ ಪಿ ಸರ್ಕಾರ ತಂದಿರುವ, ನರೇಂದ್ರ ಮೋದಿ ಸರ್ಕಾರ ತಂದಿರುವ ಅಗ್ನಿವೀರ್ ಯೋಜನೆಯನ್ನು ರದ್ದುಗೊಳಿಸ್ತೀವಿ. ಅದು ಚುನಾವಣಾ ಪ್ರಣಾಳಿಕೆಯ ಭಾಗ. That is fair. ಯಾಕಂದರೆ ಚುನಾವಣೆಗಳು ನಡಿಬೇಕಾಗಿರೋದೇ ರೀತಿ ನೀತಿ ಯೋಜನೆಗಳು ಯಾವುದು ಸರಿ ಯಾವುದು ತಪ್ಪು ಅನ್ನೋದರ ಆಧಾರದ ಮೇಲೆ. ಈಗ ಹಿಂದೆ ಕಾಂಗ್ರೆಸ್ ಸರ್ಕಾರ ಮತ್ತು ಮೈತ್ರಿ ಸರ್ಕಾರಗಳ ಸಮಯದಲ್ಲಿ ಏನೇನು ಚರ್ಚೆ ಆಗಿದ್ದು ಅದೆಲ್ಲ ಬಿಟ್ಟು ಹಾಕಿ, ನರೇಂದ್ರ ಮೋದಿ ಸರ್ಕಾರ ಒಂದು ಯೋಜನೆಯನ್ನು ತಂದಿದೆ, ಅಗ್ನಿವೀರ್. ಅಗ್ನಿವೀರದ ಡೀಟೇಲ್ಗಳು ನಿಮಗೆ ಗೊತ್ತಿದ್ದಾವೆ. ಹದಿನೆಂಟನೇ ವಯಸ್ಸಿಗೆ ಸೇನೆಗೆ ಸೇರ್ಕೊಳ್ಬೋದು, ಇಂತಿಷ್ಟು ಸ್ಟೇ ಫಂಡ್ ರೀತಿಯಲ್ಲಿರುತ್ತೆ, ನೀವು ಡಿಗ್ರಿ ಮಾಡ್ಕೊಳ್ಳಿದ್ರೆ ಮಾಡ್ಕೊಳ್ಳಿ. ಹಾಗೆ ಸೇರಿಕೊಂಡವರ ಪೈಕಿ ಇಪ್ಪತ್ತೈದು ಪರ್ಸೆಂಟ್ ಜನರನ್ನು ರೆಗ್ಯುಲರ್ ಆಗಿ ಮುಂದುವರಿಸಲಾಗುತ್ತೆ, ಇನ್ನು ಎಪ್ಪತ್ತೈದು ಪರ್ಸೆಂಟ್ ಜನ ವಾಪಸ್ ಬರಬೇಕು ಅಂತ. ಅವರಿಗೆ ಪೆನ್ಷನ್ ಇರೋದಿಲ್ಲ. ಒಂದು ಲಮ್ಸಮ್ ಅಮೌಂಟ್ ತಗೊಂಡು ಸೈನ್ಯದಿಂದ ಹೊರಗೆ ಬರ್ತಾರೆ ಅವರು. ಆ ನಂತರ ಉಳಿದಿದ್ದ ನೌಕರಿ ನೀವು ಮಾಡ್ಕೊಂಡಿರಿ ಅಂತ ಹೇಳ್ತಾರೆ ಅವ್ರಿಗೆ. Rahul Gandhi ಅದನ್ನು ಟೀಕಿಸ್ತಾ ಇದ್ರು. Even that is fi fine, that is fair. ನಡಿಬೇಕಾಗಿರೋದೇ ಇದು, ಇಂಥ ವಿಷಯಗಳ ಮೇಲಿನ ಚರ್ಚೆ. ಇದನ್ನು ಹೇಳ್ತಾ ಹೇಳ್ತಾ Rahul Gandhi ಏನಂತಾರೆ ಅಂದರೆ, ಪೆನ್ಷನ್ಗೋಸ್ಕರ ಬಡವರು ಮಿಲಿಟರಿಗೆ ಸೇರ್ತಾ ಇದ್ರು ಅಂದ್ಬಿಟ್ರು. ಮಧ್ಯಪ್ರದೇಶದಲ್ಲಿ ಚುನಾವಣಾ ರ್ಯಾಲಿಯಲ್ಲಿ ಮಾತಾಡ್ತಾ, ಪೆನ್ಷನ್ಗೋಸ್ಕರ, ಕ್ಯಾಂಟೀನ್ ಫೆಸಿಲಿಟಿಗೋಸ್ಕರ ಬಡವರು ಭಾರತೀಯ ಸೇನೆಗೆ ಸೇರ್ತಾ ಇದ್ರು. ಆ ಪೆನ್ಷನ್ ಸಿಗದಂತೆ ಬಿ ಜೆ ಪಿ ಸರ್ಕಾರ ಮಾಡಿದೆ. ಕಾಂಗ್ರೆಸ್ ಬಂದರೆ ಅಗ್ನಿವೀರ್ ಯೋಜನೆಯನ್ನು ರದ್ದುಗೊಳಿಸ್ತೀವಿ. ರಾಜಕಾರಣದಲ್ಲಿ ಏನು ಯೋಚನೆ ಮಾಡ್ತೀವಿ ಅನ್ನೋದ್ರಷ್ಟೇ ಇಂಪಾರ್ಟೆಂಟ್, ಏನು ಮಾತಾಡ್ತೀವಿ ಅನ್ನೋದು. ನಾ ಯಾವಾಗಲೂ ಹೇಳ್ತಾ ಇರ್ತೀನಿ, ಈಗ ಪತ್ರಕರ್ತರಾದಂಥ ನಮ್ಮಂಥವರು ಲೈವ್ನಲ್ಲಿ ಮಾತಾಡ್ತಾ ಇದ್ದೀವಿ. ಈಗ ನಾನು ಸ್ಟುಡಿಯೋದಲ್ಲಿ ಕೂತ್ಕೊಂಡು ಏನು ಮಾತಾಡ್ತಿದ್ದೀನಿ ಅನ್ನೋದನ್ನು ಲೈವ್ನಲ್ಲಿ ನೀವು ನೋಡ್ತಿದ್ದೀರಿ. ನಾನು ಕೆಮ್ಮಿದ್ರೂ ನಿಮಗೆ ಕೇಳಿಸುತ್ತೆ, ನಾನು ಸೀನಿದ್ರೂ ನಿಮಗೆ ಕೇಳಿಸುತ್ತೆ. ಹಾಗಿರುವಾಗ ನಾವು ಆಡುವ ವಾಕ್ಯ ನಮ್ಮ ತಲೆಯಲ್ಲಿ ಒಂದು ಸಲ ಪ್ರೊಸೆಸ್ ಆಗಬೇಕು, ಪ್ರಾಸೆಸ್ ಆಗಬೇಕು, ಶಬ್ದಗಳ ಪ್ರಾಸೆಸ್ ಆಗಬೇಕು. ಈ ಶಬ್ದ, ಈ ವಾಕ್ಯ ನಾನು ಹೇಳಿದರೆ ನಿಮಗೇನು ಕಮ್ಯುನಿಕೇಟ್ ಆಗುತ್ತೆ ಅನ್ನೋದನ್ನು ನನ್ನ ತಲೆಯೊಳಗೆ ನಾನೇ ಪ್ರೊಸೆಸ್ ಮಾಡ್ಕೊಂಡು ನಿಮಗೆ ಹೇಳ್ತೀನಿ. ಮಿಸ್ಕಮ್ಯುನಿಕೇಷನ್ ಆಗಬಾರ್ದು ಅನ್ನುವ ಕಾರಣಕ್ಕೆ.
ಅಗ್ನಿವೀರ್ ಯೋಜನೆ ಸರಿಯಲ್ಲ, ಸೈನ್ಯಕ್ಕೆ ಸೇರಿಕೊಂಡಂಥ ಪ್ರತಿಯೊಬ್ಬರಿಗೂ ಪೆನ್ಷನ್ ಸಿಗಬೇಕು, ನಾವು ಅಧಿಕಾರಕ್ಕೆ ಬಂದರೆ ಅಗ್ನಿವೀರನ್ನ ಕಿತ್ತು ಹಾಕ್ತೀವಿ. That part is fine. ಬಡವರು ಪೆನ್ಷನ್ಗೋಸ್ಕರ ಸೈನ್ಯಕ್ಕೆ ಸೇರ್ತಾರೆ, ಬಡವರು ಪೆನ್ಷನ್ಗೋಸ್ಕರ ಸೈನ್ಯ. ಹಿಂದೆ ಭಾರತದ ರಾಜಕಾರಣದಲ್ಲಿ ತುಂಬ ಸಲ ಈ ವಿಷಯ ಬಂದಿದೆ. ಈ ವಿಷಯ ಹೇಳಿದವರು ಪಶ್ಚಾತ್ತಾಪ ಪಟ್ಟಿದ್ದಾರೆ. ಸೈನ್ಯ ಅಂದರೆ ಏನು ಅಂತ ಗೊತ್ತಿಲ್ಲ. ಸೈನ್ಯ it is an emotion, it is an emotion. ದುಡ್ಡು ಗಳಿಸೋದ್ರ ಬಗ್ಗೆ ಏನ್ರಿ ಮಾತಾಡ್ತೀರಿ ನೀವು? ಮೊನ್ನೆ ಇನ್ಸ್ಟಾಗ್ರಾಮ್ನಲ್ಲಿ ಒಂದು ರೀಲ್ ನೋಡ್ತಾ ಇದ್ದೆ ನಾನು. ಇಲ್ಲೇ ನಮ್ಮ ಆಫೀಸಿಂದ ಒಂದೂವರೆ ಕಿಲೋಮೀಟರ್ ದೂರ ಮಂತ್ರಿ ಮಾಲು. ಮಂತ್ರಿ ಮಾಲ್ ಮುಂದೆ ಬಿದಿರಿನ ಸ್ಟ್ಯಾಂಡ್ ಹಾಕ್ಕೊಂಡು ಅದರ ಮೇಲೆ ಒಂದು ಪಾತ್ರೆ ಇಟ್ಕೊಂಡು ಪಾನಿಪುರಿ ಮಾರೋನು ತಾನೇ ಹೇಳಿಕೆ ಕೊಟ್ಟ, ಒಂದು ತಿಂಗಳಿಗೆ ಖರ್ಚು ಕಳೆದು ನನಗೆ ಒಂದೂವರೆ ಲಕ್ಷ ರೂಪಾಯಿ ದುಡ್ಡು ಉಳಿಯುತ್ತೆ ಅಂತ. ಒಂದು ತಿಂಗಳಿಗೆ ಎಲ್ಲ ಖರ್ಚು ಕಳೆದು ಒಂದೂವರೆ ಲಕ್ಷ ಉಳಿಯುತ್ತೆ ನನಗೆ ಅಂತ. ಮಂತ್ರಿ ಮಾಲ್ ಮುಂದೆ ಪಾನಿಪುರಿ ಮಾರೋನು, ಅವಂದಲ್ಲ ಜಾಗ. ಬೆಳಗ್ಗೆ ಎಂಟು ಗಂಟೆಗೆ ಹೋದರೆ ಅಲ್ಲೊಂದು ಪಾನಿಪುರಿ ವ್ಯಾಪಾರ ನಡೆಯುತ್ತೆ ಅನ್ನೋದಕ್ಕೆ ಸಾಕ್ಷಿ ಇರೋದಿಲ್ಲ. ರಾತ್ರಿ ಹತ್ತು ಗಂಟೆಗೆ ಹೋದ್ರೆ ಅಲ್ಲೊಂದು ಪಾನಿಪುರಿ ವ್ಯಾಪಾರ ನಡೆದಿದೆ ಅನ್ನೋದಕ್ಕೂ ಸಾಕ್ಷಿ ಇರೋದಿಲ್ಲ. ಅಂಥ ಹುಡುಗ ಒಂದೂವರೆ ಲಕ್ಷ ಉಳಿಯುತ್ತೆ ನನಗೆ ಎಲ್ಲ ಖರ್ಚು ಕಳೆದು ಅಂತ ಹೇಳ್ತಾನೆ. ಇವ್ರು ಹೇಳೋದು ಪೆನ್ಷನ್ಗೋಸ್ಕರ, ಸಂಬಳಕ್ಕೋಸ್ಕರ ಬಡವರ ಮನೆ ಮಕ್ಕಳು ಮಿಲಿಟ್ರಿಗೆ ಹೋಗ್ತಾರೆ, ಬಡವರ ಮನೆ ಮಕ್ಕಳು ಮಿಲಿಟ್ರಿಗೆ ಹೋಗ್ತಾರೆ. Military is an emotion. ನಾಲ್ಕು ನಾಲ್ಕು ಐದೈದು ತಲೆಮಾರು ಮಿಲಿಟ್ರಿಲಿ ಕಳೆದಂಥವ್ರಿದ್ದಾರೆ. ನಮ್ಮ ಮುತ್ತಜ್ಜ ಮಿಲಿಟ್ರಿಯಲ್ಲಿದ್ದ, ಈ ರೆಜಿಮೆಂಟ್ನಲ್ಲಿದ್ದ, ಈ ಯುದ್ಧದಲ್ಲಿದ್ದ. ನಮ್ಮ ಅಜ್ಜ ಆ ರೆಜಿಮೆಂಟ್ನಲ್ಲಿದ್ದ, ಇಂಥಿಂಥ ಕಾರ್ಯಾಚರಣೆಯಲ್ಲಿ ಭಾಗವಹಿಸ್ದ. ನಮ್ಮ ತಂದೆ ಇಂಥ ರೆಜಿಮೆಂಟ್ನಲ್ಲಿದ್ದರು, ನಾನೀಗ ಈ ರೆಜಿಮೆಂಟ್ನಲ್ಲಿದ್ದೀನಿ. ನನ್ನ ಮಗ ಮಿಲಿಟ್ರಿಲಿ ಇಂಥ ಸ್ಥಾನಕ್ಕೆ ಏರಬೇಕು ಅನ್ನುವಂಥ ಆಸೆ ನಮಗೆ. It is ಜಜ್ಬಾ ಹೋತಾ ಹೈ, ಜಜ್ಬಾ. ಸಂಬಳ, ಸಾರಿಗೆ, ಕ್ಯಾಂಟೀನ್ ಫೆಸಿಲಿಟಿ. ನೀವು ಒಂದ್ಸಲ ಇದು ಸ್ವಲ್ಪ ಎಕ್ಸ್ಪೋಜರ್ನ ಕೊರತೆಯಿಂದ ಹಿಂಗಾಗತ್ತೆ. ಪರಮವೀರ ಚಕ್ರ ಕ್ಯಾಪ್ಟನ್ ಮನೋಜ್ ಪಾಂಡೆ ಹೆಸರು ಕೇಳಿರ್ಬೇಕು ನೀವು. ನಾನು ಅವಾಗ ಅವಾಗ ಹೇಳ್ತೀನಿ, ಮೊಬೈಲ್ ಹಿಡ್ಕೊಂಡು ಕೂತಿರ್ತೀರಿ, ಸುಮ್ಮನೆ ಗೂಗಲ್ ಮಾಡಿ. ಕಾರ್ಗಿಲ್ ಯುದ್ಧದಲ್ಲಿ ಹುತಾತ್ಮರಾದರು Manoj Pande. Manoj Pande N D A exam ಪಾಸಾಗಿ ಇಂಟರ್ವ್ಯೂಗೆ ಹೋದಂಥ ಸಂದರ್ಭದಲ್ಲಿ ಅವರ ರೆಸ್ಯೂಮ್ ನೋಡಿ ಇಂಟರ್ವ್ಯೂ ಕೂತಂಥ ಅಧಿಕಾರಿಗಳ ಗಾಬರಿ ಆಗ್ಬಿಡ್ತಾರೆ. ಅಷ್ಟು ಮಲ್ಟಿನ್ಯಾಷನಲ್ ಕಂಪನಿಗಳ ಆಫರ್ಗಳಿರ್ತವೆ ಅವ್ರ ಮುಂದೆ. ಮಲ್ಟಿನ್ಯಾಷನಲ್ ಕಂಪನಿಗಳ ಆಫರ್ಗಳು. ಲೈಫ್ ಸೆಟ್ ಇತ್ತು, ಲಕ್ಷಾಂತರ ರೂಪಾಯಿ ಸಂಬಳ, ನೈನ್ ಟು ಫೈವ್ ಜಾಬು.
ವಾರಕ್ಕೆ ಎರಡು ದಿವಸ ರಜೆ, ವಿದೇಶ ಪ್ರವಾಸಗಳು, ಎಲ್ಲ ಲೈಫ್ ಸೆಟ್ ಇತ್ತು. ಸೈನ್ಯಾಧಿಕಾರಿಗಳು ಕೇಳಿದ್ರು, ಇದೆಲ್ಲ ಬಿಟ್ಟು ಮಿಲಿಟ್ರಿಗೆ ಯಾಕೆ ಬರ್ತಾ ಇದೆಯಪ್ಪ, ಇಷ್ಟೆಲ್ಲ ಸಿಗ್ತಾ ಇದೆಯಲ್ಲ ನಿನಗೆ ಅಂದರೆ, ಅಲ್ಲೆಲ್ಲೂ ಸಿಗದೆ ಇರೋದು ಇಲ್ಲಿ ಸಿಗುತ್ತೆ ಅಂತ ಬಂದಿದ್ದೀನಿ ನಾನು ಅಂತ ಹೇಳ್ತಾರೆ ಅವರು. ಅಲ್ಲೆಲ್ಲೂ ಸಿಗದೆ ಇರೋದು ಒಂದು ಇಲ್ಲಿ ಸಿಗುತ್ತೆ. ಅವ್ರು ಕೇಳ್ತಾರೆ, ಏನು? ಮಲ್ಟಿನ್ಯಾಷನಲ್ ಕಂಪನಿಗಳಲ್ಲಿ ಕೋಟಿಗಟ್ಟಲೆ ಪ್ಯಾಕೇಜ್ ಸಿಗ್ಬೋದು, ಆರಾಮಿನ ನೌಕರಿ ಸಿಗಬಹುದು, ವಿದೇಶ ಪ್ರವಾಸದ ಭಾಗ್ಯಗಳು ಸಿಗಬಹುದು, ಆದರೆ ಅಲ್ಲಿ ಪರಮವೀರ ಚಕ್ರ ಸಿಗೋದಿಲ್ಲ, ಅದು ಇಲ್ಲಿ ಮಾತ್ರ ಸಿಗುತ್ತೆ, ಅದಕ್ಕೆ ಬಂದಿದ್ದೀನಿ ಅಂತ. ಇನ್ನೂ ಯಾರ್ದಾರು ತಲೆಯಲ್ಲಿ ಬಡವರ ಮನೆ ಮಕ್ಕಳು ಸಂಬಳದ ಆಸೆಗೆ ಮಿಲಿಟರಿಗೆ ಹೋಗ್ತಾರೆ ಅನ್ನುವ ಪರಿಕಲ್ಪನೆ ಇದ್ದರೆ, ಇತ್ತೀಚೆಗೆ ಹುತಾತ್ಮನಾದ್ನ ಕ್ಯಾಪ್ಟನ್ ಪ್ರಾಂಜಲ್, ಇಲ್ಲೇ ಬೆಂಗಳೂರಿನ ಜಿಗಣಿಯಲ್ಲಿರೋ ಮನೆ, ಒಂದ್ಸಲ ಅವ್ರ ಮನೆಗೆ ಹೋಗಿ ಗೊತ್ತಾಗತ್ತೆ ಅದು ಏನು ಅಂತ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.